ಪಾತಾಳೇಶ್ವರ ದೇವಸ್ಥಾನ. ಮೆತ್ಕೆ ಮೆತ್ಕೆ ಹುಷಾರಾಗಿ ಬನ್ನಿ, ಬಿದ್ಗಿದ್ಬಿಟ್ರ. ಸಾಕು ಸಾಕು ಸಾಕು. ಹೊಸ ಟೆಕ್ನಾಲಜಿಗಳು ಏನೇ ಇದ್ರೂ ಈ ಥರ ಒಂದು ದೇವಸ್ಥಾನ ಕಟ್ಟೋಕ್ಕಲ್ಲ ನೋಡಿ. ಆ ಕಾಲದಲ್ಲಿ ಯಾವ ಥರ ಕಟ್ಟಿರಬೇಕು, ಕಲ್ಲಿನ ಜೋಡಣೆಗಳು ಎಷ್ಟರ ಮಟ್ಟಿಗೆ ಮಾಡಿರಬೇಕು. ವಾವ್. ನೋಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಐತಿಹಾಸಿಕ ಸ್ಥಳ Talakaadu, ತಲಕಾಡಿಗೆ ಬಂದಿದ್ವಿ. ಹಾಗೆ Talakaadu ದೇವಸ್ಥಾನಕ್ಕೆ ಹೋಗಿ ಸುತ್ತ ನೋಡೋಣ. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ, ಹಾಗೆ ಹೊರಗಡೆ ತೋರಿಸ್ತೀನಿ. ಎಷ್ಟು ಅದ್ಭುತವಾದ ಕಟ್ಟಡ, ಗಂಗರ ಕಾಲದ ದೇವಸ್ಥಾನ. ಎಷ್ಟು ಚೆನ್ನಾಗಿ ದೇವಸ್ಥಾನವನ್ನು ಆ ಕಾಲದಲ್ಲಿ ಕಟ್ಟಿದ್ದಾರೆ ಅಂದರೆ, ಯಾವುದೇ ಮಿಷಿನರಿಗಳು ಇನ್ನಿತರ ಟೆಕ್ನಾಲಜಿಗಳು ಇಲ್ಲದೇ ಇರೋಂಥ ಕಾಲದಲ್ಲಿ ಇಷ್ಟು ಚೆನ್ನಾಗಿ ಇಂಥ ಅದ್ಭುತವಾದ ದೇವಸ್ಥಾನಗಳನ್ನು ಕಟ್ಟಿದ್ದಾರೆ. ಬನ್ನಿ ನೋಡೋಣ ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೀನಿ. ನೋಡಿ, ದೇವಸ್ಥಾನದ ಸುತ್ತ ವಿಶಾಲವಾದ ವಾತಾವರಣ ಇದೆ. ಪೂರ್ತಿ ಕಲ್ಲಿನ ಕಟ್ಟಡ, ಒಂದೊಂದು ಕಲ್ಲಿನ ಕಂಬಗಳು ನೋಡಿ ಎಷ್ಟು ಚೆನ್ನಾಗಿದೆ. Talakaadu ದೇವಸ್ಥಾನ. ಎಲ್ಲ ಸುತ್ತ ದೇವಸ್ಥಾನಗಳೆಲ್ಲ ಮರಳು ಕೆಳಗಡೆ ಇರೋದು ಜಗ್ಗಿಲಿ. ಇದು ಓಪನ್ಲಿರೋ ದೇವಸ್ಥಾನ.
ಮರಳುಗಡೆ ಎಲ್ಲ
ಇಲ್ಲಲ್ಲ, ಬೇರೆ ಇದ್ರ ಸುತ್ತ ಮರಳೆ. ಈಗ ಆ ಕಡೆ ಮೇಲೆ ಹತ್ಕೊಂಡು ಹೋದರೆ ಅಲ್ಲಿ ಮರಳು ಕೆಳಗಡೆ ಊದ್ಕೊಂಡೈತೆ.
ಬೆಳ್ಳಿರತ್ತ.
ಈ Panchalingadarshana ಮಾಡ್ತಾರಲ್ಲ, ಅವಾಗ ತುಂಬ ಚೆನ್ನಾಗಿ ನಡೀತೆ ಇಲ್ಲಿ. ಎಲ್ಲ ಈಶ್ವರನ ದೇವಸ್ಥಾನ, ಎಲ್ಲ ಈಶ್ವರನ ಲಿಂಗಗಳೇ ಒಳಗಡೆ ಎಲ್ಲ ಶಿವಲಿಂಗಗಳು. ಚಿನ್ನು, ಈಗ ಈ ದೇವಸ್ಥಾನ ಆಯ್ತಲ್ವಾ, ಇನ್ನು ಇದು ಬಿಟ್ರೆ ಇಲ್ಲಿ ಸುತ್ತ ಇನ್ನೂ 30 ದೇವಸ್ಥಾನ ಆಯ್ತಂತೆ.
ಲಿಕ್ಕಿ ಇಲ್ಲಿ ಫೋಟೋ ತೆಗ್ದಿದ್ದೆ, ನಿಮಗೆ ಜ್ಞಾಪಕ ಇದೆಯಾ?
ಏನೋ ಎಲ್ಲ ಮರಳಲ್ಲಿ ಮುಚ್ಚೋಗಿರೋದು ದೇವಸ್ಥಾನಗಳೆಲ್ಲ.
ಎಷ್ಟು ಎಲ್ಲ ಇಲ್ಲೇನೆ ಲೈನಿಗೆ ನಿಂತಿದ್ವಿ.
ಈಗ ಬಾ, ಅಲ್ಲಿ ಮರಳ ಹತ್ರ ಆ ಕಡೆ ಕರ್ಕೊಂಡು ಹೋಗ್ತೀನಿ. ಇದೆಲ್ಲ ಹಾಂ
ನಾವು ಮದ್ವೆದಾಗ ಬಂದಾಗ ಲಿಕ್ಕಿ ಇಲ್ಲಿ ನಿಂತ್ಕೊಂಡು ಫೋಟೋ ತೆಗ್ದಿದ್ದ, ಎಲ್ಲ ಲೈನಿಗೆ ನಿಂತಿದ್ವಿ.
ಗಂಗರ ಕಾಲದ ದೇವಸ್ಥಾನ ಇದು. ಇಲ್ಲಿ ಮುಂದೆ ಹೋದರೆ ಬರೀ ಮರಳು ಸುತ್ತ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಬನ್ನಿ ತೋರಿಸ್ತೀನಿ.
ಇಲ್ಲಿಂದನೇ ಶುರು.
ಮುಂಚಿನ ನೋಡಿ ಇಲ್ಲಿ ಮರಳು, ಇಲ್ಲಿ ಇಲ್ಲೆಲ್ಲ ನೋಡ್ರ ಇಲ್ಲಿ ಮಕ್ಕಳ, ಪೂರ್ತಿ ದೇವಸ್ಥಾನ ಸುತ್ತ ಎಲ್ಲ ಮರಳೆ ಕಣ ಇರೋದು. ನೋಡಿ ಇಲ್ಲಿ ಇದೊಂದೇ ದೇವಸ್ಥಾನ ಮೇಲ್ಗಡೆ ಇರೋದು, ಇನ್ನೆಲ್ಲ ಮರಳು.
ಇನ್ನೆಲ್ಲ ಮರಳಲು
ನೋಡಿ ಇಲ್ಲಿ ಈಗ ಮರಳಲ್ಲೇ ಹೋಗ್ಬೇಕು ನಡ್ಕೊಂಡು.
ಮರಳಲ್ಲಿ ಹೋಗ್ತಾರೆ.
ನೋಡಿ
ಜಾತ್ರೆ ಟೈಮ್ಗೆ ಅದನ್ನೆಲ್ಲ ತೆಗಿತಾರೆ.
ಈಗ
ಮರಳಿಂದ ಮರಳನ್ನ ಕೂತ್ಕೊಂಡಿರ್ತಾನೆ.
ನಡೆಯೋಕೆ ಆಯ್ತಿಲ್ಲ ಮರಳಲ್ಲಿ. ನಿಜವಾಗ್ಲೂ ಇದೊಂಥ ಅದ್ಭುತ. ಈಗ ಯಾರೋ ಅಲಮೇಲಮ್ಮನ ಮೈಸೂರು ಮಾಲಂಗಿ ಮಡುವಾಗಿ Talakaadu ಮರಳಾಗಿ ಮೈಸೂರು ಮಹಾರಾಜರಿಗೆ ಮಕ್ಕಳಾಗದಿರಲಿ ಅಂತ ಶಾಪ ಕೊಟ್ಟಿರೋದು ಅಂತ ಕತೆ.
ಹಾಂ, ಮಾಲಂಗಿ ಮಡುವಾಗ್ಲಿ ಮಹಾರಾಜರು ಮಕ್ಕಳಿಗೆ
ಸಾಮಾನ್ಯವಾಗಿ ಎಲ್ಲ ಒಂದೊಂದು ಕತೆ ಇದ್ದೇ ಇರುತ್ತೆ. ಚಿನ್ನ ಹೆಂಗೆ ಅನಿಸ್ತಾ ಇತ್ತು ನಡೆಯೋಕ್ಕೆ? ಹಾಂ
ಚಪ್ಪಲಿ ಹಾಕೊಂಡಂತೂ ನಡೆಯಕ್ಕಾಗಲ್ಲ, ಬರೀ ಕಾಲಲ್ಲಿ ನಡ್ಕೊಂಡು ಬರು.
ಒಳಗಡೆಗೆ ನುಗ್ಬಿಡುತ್ತೆ ಚಪ್ಪಲು.
ಹಾಂ, ಚಪ್ಪಲ್ ನುಗ್ಬಿಡುತ್ತೆ ಮರಳು.
ಮರುಭೂಮಿಯಲ್ಲಿ ನಡೆದಂಗೆ ಆಯ್ತೈತೆ ಚಿನ್ನ.
ಈಗ ಇದು ನಿಜವಲ್ಲೂ ಮರುಭೂಮಿ. ಮರುಭೂಮಿಲೇ ಮರಳು ನೋಡಬೇಕು ಅನ್ನೋದೇನಿಲ್ಲ. ತಲಕಾಡಿಗೆ ಬಂದರೆ ಇಲ್ಲಿ ಮರಳಲ್ಲಿ ಓಡಾಡ್ಕೊಂಡು ದೇವಸ್ಥಾನ ನೋಡೋದು. ಮರಳಲ್ಲಿ ಮುಚ್ಚೋಗಿರುವಂಥ ದೇವಸ್ಥಾನ 30 ದೇವಸ್ಥಾನಗಳಿವೆ ಅಂತೆ. ಪಂಚಲಿಂಗ ದರ್ಶನದ ಸಮಯದಲ್ಲಿ ಒಂದಷ್ಟು ದೇವಸ್ಥಾನಗಳನ್ನು ಮರಳಿನಿಂದ ತೆಗೆದು ಓಪನ್ ಮಾಡಿ ಅಲ್ಲೆಲ್ಲ ಚೆನ್ನಾಗಿರುತ್ತೆ. ಆವಾಗ ಪಂಚಲಿಂಗ ದರ್ಶನ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. 12 ಇಲ್ಲ 13 ವರ್ಷ ಬೇಕು ಪಂಚಲಿಂಗ ದರ್ಶನ ಆಗೋಕ್ಕೆ. ಆ ಕಡೆಗೆ ಜೊತೆಗೆ ಚಿನ್ನು ಬಂದಿಲ್ಲ ಅಲ್ವಾ? ಇದೇ ಫಸ್ಟ್ ಅಲ್ವಾ ಪ್ರತೋ?
ಇದೇ ಫಸ್ಟ್.
ನಾನು ಮದುವೆ ಆದ ಹೊಸ್ತ್ರಲ್ಲಿ ನಾನು ಹೆಂಡತಿ ಕರ್ಕೊಂಡು ಬಂದಿದ್ದು. ಇಷ್ಟು ವರ್ಷದ ಮೇಲೆ 13 ವರ್ಷ ಆಯಿತು. 13.5 ವರ್ಷ ಆಯಿತು ಮದುವೆ ಆಗಿ. ಈಗ ಮತ್ತೆ ಕರ್ಕೊಂಡು ಬಂದಿದ್ದೀನಿ, ಜೊತೆಗೆ 2 ಮಕ್ಕಳು. ಏನೋ ಮಕ್ಕಳ ಎಂಜಾಯ್ ಮಾಡ್ರ. ಇದೇ ರಸ್ತೆಯಲ್ಲಿ ಹೋದರೆ ಪಾತಾಳೇಶ್ವರ ಸ್ವಾಮಿ, ಮರಳೇಶ್ವರ, ಚೌಡೇಶ್ವರಿ ದೇವಸ್ಥಾನ.
ಮುಳುಗೋಯ್ತು.
ಮೊದಲು ಇಲ್ಲೆಲ್ಲ ಇದೆಲ್ಲ ಇರಲಿಲ್ಲ ಜಗ್ಗಿ, ಈ ಥರ ಶೆಡ್ಡೆಲ್ಲ ಇರಲಿಲ್ಲ, ಒಂಥರ ಮಾಮೂಲಿ ಓಪನ್ ಆಗಿತ್ತು. ಈ ಬಿಸಿಲಿಗೆ ಈ ಮರಳಲ್ಲಿ ನಡೆಯೋಕ್ಕಾಯ್ತಿರಲಿಲ್ಲ ಆಗ. ಈಗೇನಂದರೆ ಈ ಶೆಡ್ ಹಾಕಿರೋದ್ರಿಂದ ನಡ್ಕೊಂಡು ಹೋಗೋರಿಗೆ ಒಂದು ಅನುಕೂಲ, ನೆರಳಿರುತ್ತೆ.
ಪಂಚಲಿಂಗ ದರ್ಶನ ಮಾಡೋ ಟೈಮಿಗೆ ಮಾತ್ರ ಸೈಡಿಗೆ ಕಟ್ತಾ ಇದ್ರು.
ಅದೇ ಪರ್ಮನೆಂಟಾಗಿ ಮಾಡಿಬಿಟ್ಟವ್ರೆ. ಈಗ ಪಂಚಲಿಂಗ ದರ್ಶನ ಟೈಮ್ ಮಾಡ್ತಿದ್ರು, ಈಗ ಪರ್ಮನೆಂಟಾಗಿ ಮಾಡೋರೆ. ತುಂಬ ದಿನದಿಂದ ತಲಕಾಡಿಗೆ ಬರಬೇಕು ಬರಬೇಕು ಅಂತ ಅಂದ್ಕೊಂಡಿದ್ದು, ಆಗಿರಲಿಲ್ಲ. ಈಗ ನಮ್ಮ ಮಕ್ಕಳಿಗೆಲ್ಲ ಸ್ಕೂಲ್ ರಜೆ ಇರೋದ್ರಿಂದ ಕರ್ಕೊಂಡು ಬಂದಿದ್ದೀವಿ.
ಇಬ್ರಿಗೂ ಈಗ ರನ್ನಿಂಗ್ ಯಾರು ಫಸ್ಟ್ ಬರ್ತಾರೆ ಕೈಯಿಂದ, ಯಾರು ಟಚ್ ಮಾಡ್ತಾರೆ.
ಹ್ಞೂ, ಇಲ್ಲಿ ರನ್ನಿಂಗ್ ರೇಸ್ ಆಡಬೇಕು. ಹಾಂ, ಇಲ್ಲಿ ರನ್ನಿಂಗ್ ರೇಸ್ ಆಡಬೇಕು, ಯಾರು ಫಸ್ಟು ಅಂತ ಗೊತ್ತಾಯ್ತದೆ ಆಗ.
ಯಾವ್ದು?
ಇರೋ ನೀವು ಇಲ್ಲೇ ಇರಿ, ನಾನು ಅಲ್ಲಿ ನಿಂತ್ಕೋತೀನಿ. ಅಲ್ಲಿಗೆ ಬಂದು ಈಗ ನಮ್ಮ ಮಕ್ಳಿಗೆ ಒಂದು ಟಾಸ್ಕ್ ಕೊಟ್ಟಿದ್ವಿ, ರನ್ನಿಂಗ್ ರೈಸ್. ಮರಳಲ್ಲಿ ನಡೆಯೋದೇ ಕಷ್ಟ, ಅದಕ್ಕೆ ಓಡ್ ಬನ್ನಿ ಅಂತ ಅಂದ್ಬಿಟ್ಟು ಸುಮ್ಮನೆ ಅವ್ರಿಗೂ ಖುಷಿಯಾಗಲಿ ಅಂತ ಬರ್ತಾರೆ. ಈಗ ಇಲ್ಲಿ ನಿಂತ್ಕೋತೀನಿ ನಾನು. ಹ್ಞೂ, ಇಲ್ಲೇ ಸಾಕು, ಇಲ್ಲಿ ಹಳ್ಳ ಐತೆ, ಬಿದ್ಗಿದ್ಬಿಟ್ರ ಮೇಲೆ. ಹಾಂ, ಏ ಹೇಳ್ರಿ ಯಾರ 1 2 3.
ಮೆತ್ಕೆ ಮೆತ್ಕೆ ಹುಷಾರಾಗಿ ಬನ್ನಿ, ಬಿದ್ಗಿದ್ಬಿಟ್ರ. ಸಾಕು ಸಾಕು ಸಾಕು. ಹಾಂ, ಯಾಕ ಎಡ ಬಿದ್ದುಬಿಡ್ತಿದ್ದೆ ಚಿನ್ನ ನೀನು. ಪ್ರಥಮ್ ಫಸ್ಟ್ ಬಂದ್ಬಿಟ್ಟ. ಹಾಂ, ಚೆನ್ನಾಯ್ತಾ ಚಿನ್ನ ಪ್ಲೇಸು? ಖುಷಿ ಆಯ್ತಾ? ಇಷ್ಟ ಆಯ್ತಾ ಚಿನ್ನ? ನಿಂಗೇನು ಅನಿಸ್ತು, ಚೆನ್ನಾಯ್ತಾ ಪ್ರಭು? ಇಷ್ಟ ಆಯ್ತಾ ಪ್ಲೇಸು?
ಸೂಪರ್ ಆಗಿದೆ.
ಹ್ಞೂ, ನೀವು ಸುಮಾರು ದಿನ ವರ್ಷನೇ ಆಗಿತ್ತು ಅನ್ಸುತ್ತೆ ಬಂದು ಅಲ್ವಾ?
ಹಾಂ, 2-3 ಸಲ ಬಂದು ಬಂದು ಹತ್ರ ಬಂದು ವಾಪಸ್ ಹೊರಟೋದು.
ಅಂದರೆ ನಾವು ಏನಂದರೆ ಈಗ ನೋಡಿ, ಲಾಸ್ಟ್ ಟೈಮು ಮುಡುಕ್ತಾರೆ ಜಾತ್ರೆಗೂ ಬಂದು ಇಲ್ಲಿಗೆ ಬರೋಕ್ಕಾಗಲಿಲ್ಲ, ಬಂದು ಅಲ್ಲಿ ದೇವಸ್ಥಾನ. ಪುನಃ ಇನ್ನೊಂದೇನಂದರೆ ಒಂದೆರಡು ಸಲ ಬಂದಿದ್ದೀವಿ ಇಲ್ಲಿಗೆ ತಲಕಾಡಿಗೆ. ಅಂದರೆ ಅಲ್ಲಿ ನೀರು ಹತ್ರ ಹೋಗಿದ್ದು, ಅಲ್ಲಿ ನೀರಲ್ಲಿ ಸ್ವಲ್ಪ ಸ್ವಿಮ್ಮಿಂಗ್ ಮಾಡ್ಕೊಂಡು ಪುನಃ ಹಂಗೆ ವಾಪಸ್ ಹೊಟ್ಟಾಗಿದ್ದು.
ಬಂದಿದ್ವಪ್ಪ.
ಈ ದೇವಸ್ಥಾನದ ಈ ಕಡೆ ಬಂದಿರಲಿಲ್ಲ, ಅದಕ್ಕೆ ಇವತ್ತು ಇಲ್ಲಿ ಒಳಗೆಲ್ಲ ನೋಡೋಣ ಅಂದ್ಬಿಟ್ಟು ಬಂದ್ವು.
ಇಲ್ಲಿ ಭಾಳ ಈಶ್ವರ ದೇವಸ್ಥಾನ.
ಪಾತಾಳೇಶ್ವರ ದೇವಸ್ಥಾನ ನೋಡಿ, ಹಳ್ಳದಲ್ಲಿರೋದು ಪಾತಾಳೇಶ್ವರ ದೇವಸ್ಥಾನ
ಅಲ್ಲಿ ಹಾಕೋತೀನಿ ತಿನ್ನೆ. ಆಯ್ತು, ಇತ್ತೋರ್ ಬಾ, ಏ ಇತ್ತೋರ್ ಬಾ, ಇಲ್ಲಿ ಬರ್ರಿ.
ನೋಡಿ.
ಆ ಕಡೆಯಿಂದ ಧೂಪ ಹಾಕಿ ಮಹಾದೇವ್ರಿಗೆ, ಸ್ವಾಮಿಗೆ ಧೂಪ ಹಾಕಿ.
ಹಾಂ, ಏ ಬಾ ಕೆಳಗಡೆ ಚೆನ್ನಾಗೈತೆ, ಹೋಗಿದ್ ಬರೋಣ. ಈ ಸ್ಥಳದೊಳಗೆ ಐತೆ ನೋಡು ಬರೋ ದೇವಸ್ಥಾನ.
ಬನ್ನಿ ಅಣ್ಣ, ಒಂದು ಪೂಜೆ ಮಾಡ್ಸೋಣ.
ಬಾ
ಅಮಾವಾಸ್ಯೆ ಮಾಡ್ಸೋಣ ಪೂಜೆ ಮಾಡಿಸಿ ದೇವ್ರಿಗೆ ಪಂಚಲಿಂಗೇಶ್ವರ.
ಬಾ ಚಿನ್ನ ಮಕ್ಕಳ, ಬಾರ ಚಿನ್ನ, ಕೆಳಗಡೆ ನೋಡುವ ಚೆನ್ನಾಗೈತೆ.
ಅಲ್ಲಿ ಕೂತ್ಕೊ ತಿನ್ಕಾಯಿ ನಡವಿಲ್ಲ ಅಂಡ ಇತ್ತ. ಅಲ್ಲಿ ಒಂದ್ ಸ್ವಲ್ಪ ಕೂತ್ಕೊ ತಿನ್ಕೊಡು, ಆಮೇಲೆ ಹೋಗಮ್ ನಡ.
ಪಾತಾಳೇಶ್ವರ ಸ್ವಾಮಿ ದೇವಸ್ಥಾನ,
ಬೇಡ ಬೇಡ, ಬಿದ್ದುಬಿಡ್ತೀನಿ. ಹಿಡ್ಕವಣ್ಣ, ಇಲ್ಲಿ ಕೂತ್ಕೊ, ತಿನ್ನಿಸ್ಬಿಡಮ್ಮ.
ಕೈ ಮುಖ ಕೈ ಮುಖ ಬನ್ನಿ.
ಹಾಂ, ನಡ ಸುತ್ತ.
ಫಸ್ಟ್ ಬಂದೇನ್ರ ಈಗ.
ಹಾಂ,
ಅಯ್ಯೋ, ನಿಂಗೆ ಕೈ ಮುಖ ಬರಂಬ ಫಸ್ಟು.
ಪಾತಾಳೇಶ್ವರ ದೇವಸ್ಥಾನ ನೋಡಿ, ಇದು ಕೆಳಗಡೆ ಇರೋದು, ಮೇಲ್ಗಡೆ ಎಲ್ಲ ಸುತ್ತ ಬರೀ ಮರಳು. ಇಲ್ಲಿಗೂ ಅವಾಗವಾಗ ಮರಳು ಸೇರ್ತಾನೆ ಇರುತ್ತೆ, ಅಂದರೆ ಕ್ಲೀನ್ ಮಾಡ್ತಾರೆ.
ನೀರ್ ಬರುತ್ತೆ, ಕೈ ತೊಳಿಬೇಕು. ಚೆಲ್ಬಿಡ್ದೆ ಮ್ಯಾಕ್ ಹತ್ಬೇಕು ಬಾ.
ಬೇಡ, ಇರ್ಕತಾನ
ಹಾಗೆ ಮರಳಲ್ಲಿ ನಡ್ಕೊಂಡು ಬಂದು ಸುಸ್ತಾಗೋಯ್ತು. ಬನ್ನಿ, ಈಗ ಒಂದು ಒಳ್ಳೆ ಅದ್ಭುತವಾದ ಪ್ಲೇಸ್ ಇದೆ, ತೋರಿಸ್ತೀನಿ. ಸಖತ್ತಾಗಿ ಕಾಣುತ್ತೆ ನೋಡಿ. ಈ ಕಡೆಯಿಂದ ಇಳ್ಕೊಂಡು ಹೋಗ್ಬೋದು. ಇಲ್ಲಿ ಹೋದರೆ
ಇಲ್ಲಿ
ವಾವ್, ನೋಡಿ ಎಷ್ಟು ಚೆನ್ನಾಗಿದೆ ಮಳೆ.
ಹಾ, ಇದು ಕೀರ್ತಿ ನಾರಾಯಣ ಅಲ್ವಾ? ಬರಲ್ಲ.
ಈ ರಜದಲ್ಲಿ ಬಂದು ತಲಕಾಡಿಗೆ ಒಂದು ರೌಂಡು ಟ್ರಿಪ್ ಮಾಡ್ಕೊಂಡು ಹೋಗಿ, ತುಂಬ ಚೆನ್ನಾಗೈತೆ ಪ್ಲೇಸು ನೋಡೋಕ್ಕೆ. ನಾವು ನೋಡಿ ಚಾಮರಾಜನಗರದ ಪಕ್ಕದಲ್ಲೇ ಇದ್ದರೂ ನಾವು ಬಂದೇ ಇರಲಿಲ್ಲ ಜಾಸ್ತಿ. 13 ವರ್ಷ ಆಗಿತ್ತು ಇಲ್ಲಿಗೆಲ್ಲ ಬಂದು. ಈಗ ಪುನಃ ಬಂದು ನೋಡಬೇಕು ಅಂದ್ಬಿಟ್ಟು ಬಂದಿದ್ದೀನಿ. ಅದು ನಮ್ಮ ಮಕ್ಳಿಗೆ ತೋರಿಸಿರ್ಲಿಲ್ಲ, ಅವರೆಲ್ಲ ನೋಡಲಿ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ಚಿನ್ನ ಹೆಂಗೈತೆ ನೋಡು ಮಗನೇ, ಅಲ್ಲಿ ಸಖತ್ತಾಗೈತೆ ಅಲ್ವಾ?
ಬೇಕಲ್ಕಿ.
ಸುಸ್ತಾಗೋಯ್ತಾ?
ಇಲ್ಲ,
ಮತ್ತೆ ಚಿನ್ನ ಸುಸ್ತಾಗೋಯ್ತಾ?
ದಾಹ ಆಯ್ತಿದೆ.
ದಾಹ ಆಯ್ತೈತೆ, ದಾಹ. ಕುಡಿ ಕುಡಿ. ಈ ಬೇಸಿಗೆ ಎಷ್ಟು ನೀರು ಕೊಟ್ರು ಸಾಲಲ್ಲ, ಕುಡ್ರಿ. ಹಾಂ,
ಈ ಜೋಡಿ ಅಕ್ಕೋ.
ನನ್ನ ಮಗಂಗೆ ಇವೆಲ್ಲ ನೋಡೋಕ್ಕಿಂತ ಫಸ್ಟ್ ಅವನಿಗೆ ನೀರಲ್ಲಿ ಆಟ ಆಡಿಸ್ಬೇಕು. ಅವ್ನು ನೀರಲ್ಲಿ ಆಟ ಆಡೋಕ್ಕೆ ಸಲುವಾಗಿಯೇ ಬಂದಿರೋದು ಅಲ್ಲ ಚಿನ್ನ? ಅಣ್ಣ, ಇದು ಚೆನ್ನಾಗೈತೆ ಅಲ್ವಾ? ಎಂಜಾಯ್ ಮಾಡಿದೆ ಅಲ್ವಾ? ಹ್ಞೂ ನಡಿ, ಈಗ ನೆಕ್ಸ್ಟು ನೀರ ಹತ್ರ ಹೋಗೋಣ. ನೀರ ಹತ್ರ ನೆಕ್ಸ್ಟು.
ಈ ಜೋಡಿಗೆ.
ಹಾಂ, ನೀರಿದ್ದರೆ ಚೆನ್ನಾಗಿದ್ರೆ. ಎಷ್ಟು ಫಾಸ್ಟಾಗಿ ಹೋಯ್ತಿದ್ಯಾ ಅಬ್ಬಾ. ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ. ಸ್ನೇಹಿತರೆ, ಇವತ್ತು ಏನೇ ಟೆಕ್ನಾಲಜಿಲಿ ಇದ್ದರೂ ಈ ಥರ ಒಂದು ದೇವಸ್ಥಾನ ಕಟ್ಟೋಕ್ಕಾಗಲ್ಲ. ಇವತ್ತು ಎಂಥ ಹೊಸ ಟೆಕ್ನಾಲಜಿಗಳು ಏನೇ ಇದ್ರೂ ಈ ಥರ ಒಂದು ದೇವಸ್ಥಾನ ಕಟ್ಟೋಕ್ಕಾಗಲ್ಲ. ನೋಡಿ, ಆ ಕಾಲದಲ್ಲಿ ಯಾವ ಥರ ಕಟ್ಟಿರಬೇಕು, ಕಲ್ಲಿನ ಜೋಡಣೆಗಳು ಎಷ್ಟರ ಮಟ್ಟಿಗೆ ಮಾಡಿರಬೇಕು.
ಹೌದಾ?
ಹಾಂ,
ನೋಡ್ಕೋ ಮಮ್ಮಿ.
ಇವತ್ತೆಂಥ ಇಂಜಿನಿಯರ್ಸ್ಗಳಿದ್ರು ಈ ಥರ ಒಂದು ಟೆಂಪಲ್ಗಳನ್ನು ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಎಷ್ಟು ಹೊರಗಡೆ ಸೆಕೆ ಅಂದರೆ ದೇವಸ್ಥಾನದ ಒಳಗಡೆ ಹೋಯ್ತಿದ್ದಂಗೆ ಅಷ್ಟೇ ತಂಪು. ಅಬ್ಬಾ, ದೇವಸ್ಥಾನ ಸುತ್ತ ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ. ಈ ಕಡೆ ಇಲ್ಲೊಂದು ಬಾಗಿಲಿದೆ ದೇವಸ್ಥಾನ ಹೊರಗಡೆ ಬರೋಕ್ಕೆ. ನೋಡಿ ಇಲ್ಲಿ, ಹಬ್ಬ ಇದನ್ನು ನೋಡ್ತಾ ಇದ್ರೆ ಒಂಥರ ಆನಂದ. ನೋಡಿ ಒಂದೊಂದು ಎಲ್ಲ ಒಂದೇ ಥರ ಡಿಸೈನು, ಪ್ರತಿ ಇಷ್ಟು ಕಲ್ಲು ಒಂದೇ ಥರ ಕೆತ್ತನೆ ಮಾಡ್ಕೊಂಡು ಈ ಥರ ಒಂದು ಎಷ್ಟು ಚೆನ್ನಾಗಿ ಒಂದಕ್ಕಿಂತ ಒಂದು ಒಂದ್ರ ಮೇಲೆ ಒಂದು ಜಾಯಿಂಟ್ ಮಾಡಿ ಕೂರಿಸಿದ್ದಾರೆ ನೋಡಿ. ನೋಡಿ ಒಂದೇ ಥರ ಕಲ್ಲು ಯಾವ ಥರ ಕೂರಿಸಿರ್ಬೇಕು ಇದನ್ನು. ಈ ಕಟ್ಟೋ ಕಟ್ಟಡಗಳು 30 ವರ್ಷನೂ ಬರೋಲ್ಲ, ಎರಡು ಮಳೆ ಎರಡು ಗಾಳಿಗೆ ಬಿದ್ದು ಹಾಳಾಗೋಯ್ತೆ. ಮನೆ ಕಟ್ಟ 6 ತಿಂಗಳಿಗೆ ಮನೆ ಸೋರುತ್ತೆ, ಗೋಡೆಗಳೆಲ್ಲ ಬಿರುಕ್ಬಿಟ್ಟಿರುತ್ತೆ. ಯಾವುದೋ ಕಾಲದಲ್ಲಿ ಕಟ್ಟಿರೋ ದೇವಸ್ಥಾನ ಇನ್ನೂ ಎಷ್ಟು ಅದ್ಭುತವಾಗಿದೆ ಅಂದರೆ ಹಬ್ಬ, ಕಲ್ಪನೆಗೂ ಮೀರಿದ್ದು ಇವೆಲ್ಲ. ಇಲ್ಲೊಂದು ಬಾವಿ ಇದೆ ನೋಡಿ, ಈ ಕಡೆ ಸೈಡ್ ಒಂದು ಬಾಗಿಲು. ಇದು ದೇವಸ್ಥಾನದ ಎಂಟ್ರೆನ್ಸ್. ಬಾ, ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಖುಷಿಯಾಯಿತು. ಬಂದು Talakaadu ನೋಡ್ಕೊಂಡು ಹೋಗಿರೋ ಅಂಥವ್ರು ಇದ್ದರೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ನನಗೇನು ಅಷ್ಟೊಂದು ಇದ್ರ ಬಗ್ಗೆ ಐತಿಹಾಸಿಕವಾಗಿ ವಿಚಾರಗಳು ಗೊತ್ತಿಲ್ಲದೆ ಇರೋದ್ರಿಂದ ನಾನು ಬೇರೆ ಏನು ಹೇಳ್ತಿಲ್ಲ, ಸುಮ್ಮನೆ ಹಾಗೆ ಪ್ಲೇಸ್ ತೋರಿಸ್ತಾ ಇದ್ದೀನಿ. ನಿಮಗೇನಾದ್ರು ನಿಮ್ಗೆ ಗೊತ್ತಿರೋಂಥ ವಿಚಾರಗಳಿದ್ದರೆ ಕಮೆಂಟ್ ಮಾಡಿ. ಸ್ನೇಹಿತರೆ, ಇದು ನಮ್ಮ Talakaadu, ನಮ್ಮ ತಲಕಾಡಿನ ದೇವಸ್ಥಾನಗಳ ಹಾಗೆ ಮರಳಿನಲ್ಲಿ ಮುಚ್ಚೋಗಿರುವಂಥ ದೇವಸ್ಥಾನಗಳದೆಷ್ಟೋ. ಅದಕ್ಕೆ ಸುಮ್ಮನೆ ಹಾಗೆ ಸುತ್ತಾಡ್ಕೊಂಡು ತುಂಬ ವರ್ಷಗಳ ನಂತರ ಬಂದಿದ್ದು ಖುಷಿಯಾಯಿತು. ಇದನ್ನೆಲ್ಲ ನಿಮಗೂ ಸಹ ತೋರಿಸೋಣ, ನೀವು ಸಹ ಬಂದು ನೋಡಲಿ ಅನ್ನೋದು ನನ್ನ ಆಸೆ. ವಿಡಿಯೋಗಿಂತ ಡೈರೆಕ್ಟ್ ಬಂದು ನೋಡಿದ್ರೆ ಇನ್ನೂ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ರಜೆ ಟೈಮ್ಲಿ ಬನ್ನಿ, ಫ್ಯಾಮಿಲಿ ಎಲ್ಲ ನೋಡ್ಕೊಂಡು ಹೋಗಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.